ಕರ್ನಾಟಕ ರಾಜ್ಯೋತ್ಸವ ಮತ್ತು ಕನಕದಾಸ ಜಯಂತಿಯನ್ನ ಇಲ್ಲಿ ನಮ್ಮ ಟಿ ಡಿ ಲೇನ್ನಲ್ಲಿ ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳು ಮತ್ತು ಇಲ್ಲಿ ಎಲ್ಲ ಕಾರ್ಯಕರ್ತರು ಸೇರಿ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದಾರೆ. ಕಳೆದ ಹೋದ ವರ್ಷನೂ ಮಾಡಿದ್ರು, ಈಗ ಎರಡನೇ ವರ್ಷನೂ ಮಾಡ್ತಾ ಇದ್ದಾರೆ. ನಮ್ಮ ಮಹಾದೇವ್ ಅವರು, ಆಮೇಲೆ ಛಾಯಾ ಅವರು, ಆಮೇಲೆ ಸುನೀಲ್, ಎಲ್ಲ ಸ್ನೇಹಿತರೆಲ್ಲ ಸೇರಿ, ಕರ್ಣ, ನಾಗೇಶು, ಎಲ್ಲ ಕುಮಾರ್ ಕುಮಾರ್ ಅವರು ಎಲ್ಲ ಸೇರಿ, ಧನಲಕ್ಷ್ಮಿ, ಶಶಿ ಎಲ್ಲರೂ ಸೇರಿ ಎಲ್ಲ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ. ಯಾಕಂದ್ರೆ ಭಕ್ತ ಕನಕದಾಸರ ಕೊಡುಗೆ ದಾಸ ಸಾಹಿತ್ಯದಲ್ಲಿ ಅಪಾರವಾದದ್ದು ಮತ್ತು ಅವರ ಒಂದು ಏನು ಕೀರ್ತನೆಗಳು ಮತ್ತು ಕವನಗಳೇನಿದೆ ಅದು ಬದುಕಿಗೆ ಸಂಬಂಧಪಟ್ಟಿರ್ತಕ್ಕಂಥ ಏನು ಮತ್ತು ಸಾಮಾಜಿಕ ನ್ಯಾಯದ ಪರವಾಗಿ ಹಲವಾರು ವಿಷಯಗಳ ಲೌಕಿಕ ಲೌಕಿಕವಾದಂಥ ವಿಚಾರಗಳನ್ನ ಜನರಿಗೆ ಮುಟ್ಟುವಂಥ ರೀತಿಯಲ್ಲಿ, ಅರ್ಥ ಆಗುವಂಥ ರೀತಿಯಲ್ಲಿ ಅವರ ಒಂದು ಸಾಹಿತ್ಯ ಇದೆ. ಅದರ ನಾವು ತಿಳ್ಕೊಳ್ಳೋದಕ್ಕೂ ಕೂಡ ಪ್ರಯತ್ನ ಮಾಡಬೇಕು ಮತ್ತು ನಮ್ಮ ಜೀವನದಲ್ಲಿ ಅದನ್ನು ಅಳವಡಿಸೋದಕ್ಕೂ ಕೂಡ ಪ್ರಯತ್ನ ಮಾಡಬೇಕು ಅಂತ ಹೇಳಿ ಇವತ್ತು ಕನ್ನಡ ರಾಜ್ಯೋತ್ಸವ ಎಲ್ಲ ನಮ್ಮ ಇಲ್ಲಿ ಈ ಪ್ರದೇಶದಲ್ಲಿ ಎಲ್ಲ ಭಾಷೆಯವರು ಇದ್ದಾರೆ. ವಿಶೇಷವಾಗಿ ಉತ್ತರ ಭಾರತೀಯರು, ಹಿಂದಿ ಮಾತಾಡೋರು, ಕನ್ನಡ ಮಾತಾಡೋರು, ತಮಿಳ್ ಮಾತಾಡೋರು, ತೆಲುಗು ಮಾತಾಡೋರು, ಮಲಯಾಳ ಎಲ್ಲ ಭಾಷೆ ಮಾತಾಡೋರು ಕೂಡ ಇಲ್ಲಿ ನಮ್ಮ ಈ ಕಾಟನ್ ಪೇಟೆ, ಚಿಕ್ಕಪೇಟೆಯಲ್ಲಿದ್ದಾರೆ. ನಾವು ಎಲ್ಲ ಭಾಷೆಗೂ ಕೂಡ ಗೌರವ ಕೊಡಬೇಕು. ಆದ್ರೆ ಎಲ್ಲ ಬೇರೆ ಭಾಷೆ ಮಾತಾಡೋರು ಕೂಡ ಕನ್ನಡ ಮಾತಾಡ್ಬೇಕು, ಹಿಂದಿ ಮಾತಾಡೋರು ಕೂಡ ಕನ್ನಡ ಮಾತಾಡ್ಬೇಕು, ತಮಿಳ್ ಮಾತಾಡೋರು ಕೂಡ ಕನ್ನಡ ಮಾತಾಡಬೇಕು, ತೆಲುಗು ಮಾತಾಡೋರು ಕನ್ನಡ ಮಾತಾಡಬೇಕು. ಆದ್ರೆ ಎಲ್ಲರೂ ಕೂಡ ಕನ್ನಡ ಭಾಷೆಯನ್ನ ಹೆಚ್ಚಾಗಿ ಉಪಯೋಗಿಸಿ, ಹೆಚ್ಚಾಗಿ ಅದನ್ನ ಅದಕ್ಕೆ ಪ್ರೋತ್ಸಾಹ ಕೊಡಿ ಅಂತ ನಾನು ಕೇಳ್ಕೊಳ್ತಾ, ಎಲ್ಲ ನಮ್ಮ ತಾಯಿಂದರು, ವಿಶೇಷವಾಗಿ ಉತ್ತರ ಭಾರತೀಯ ನಮ್ಮ ನಾರ್ತ್ ಇಂಡಿಯನ್ ಎಲ್ಲ ಹಿಂದಿ ಭಾಷೆ ಮಾಡ್ದವರೆಗೂ ಕೂಡ ಕನ್ನಡ ರಾಜ್ಯೋತ್ಸವವನ್ನ ತಾವು ಆಚರಣೆ ಮಾಡ್ತಾ ಇದ್ದೀರಾ. ನೀವು ಕೂಡ ನಿಮಗೂ ಬಂದಿದ್ದಕ್ಕೆ ನಿಮಗೂ ಅಭಿನಂದನೆಗಳನ್ನು ಸಲ್ಲಿಸಿ ಇವತ್ತು ಕಾರ್ಯಕ್ರಮ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ಎಲ್ಲರೂ ಕೂಡ ನನ್ನ ಧನ್ಯವಾದ ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇದು ಭಕ್ತ ಕನಕದಾಸರು, ದಾಸರಲ್ಲಿ ಶ್ರೇಷ್ಠ ದಾಸರು ಕನಕದಾಸರು. ಅವರ ಐನೂರ ಮೂವತ್ತೇಳನೆಯ ಜಯಂತ್ಯೋತ್ಸವ ಕಾರ್ಯಕ್ರಮ ಇವತ್ತು ಎಲ್ಲ ಜನಾಂಗದವರು ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಕನಕದಾಸರು ಒಬ್ಬರ ಇದಕ್ಕೆ ಸೇರಿದಂಥವರಲ್ಲ, ಅವರು ವಿಶ್ವಮಾನವರಾಗಿ ಈ ಮಾನವ ಕುಲಕ್ಕೆ ಸಂದೇಶವನ್ನು, ಅನೇಕ ಕೀರ್ತನೆಗಳನ್ನು, ಅನೇಕ ಸಂದೇಶವನ್ನು ನೀಡಿದಂಥ ವ್ಯಕ್ತಿ ಸನ್ಮಾನ್ಯ ನಮ್ಮ ಭಕ್ತ ಕನಕದಾಸರು. ಅವರ ಜಯಂತ್ಯೋತ್ಸವನ ಕಳೆದ ವರ್ಷದಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ವಿಶೇಷವಾಗಿ ಇವತ್ತು ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಅದ್ರ ಜೊತೆಯಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ಜನಪ್ರಿಯ ಆರೋಗ್ಯ ಸಚಿವರು ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಬಂದಿರೋದು ನಮಗೆಲ್ಲ ಒಂದು ಒಳ್ಳೆಯ ವಿಶೇಷ ಹೆಮ್ಮೆಯಾದಂಥ ದಿನ. ಕನಕದಾಸರು ಅಂದರೆ ಒಂದು ವಿಶೇಷವಾದಂಥ ಗೌರವ, ಭಕ್ತಿ ಅವ್ರಿಗೆ ಸಲ್ಲಿಸೋದಕ್ಕೆ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಬಂದಿದ್ದಾರೆ. ವಿಶೇಷವಾಗಿ ದಿನೇಶ್ ಗುಂಡೂರಾವ್ ಅಭಿಮಾನಿ ಬಳಗ, ನಮ್ಮ ಛಾಯಾ ಅವರು, ಅವರ ಜೊತೆಯಲ್ಲಿ ನಮ್ಮ ಅವರ ಸುಪುತ್ರ ಮತ್ತು ಸುನೀಲು, ನಾಗೇಶು ಎಲ್ಲ ಒಡಗೂಡಿ ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ.